ಇದ್ಯಾಕೆ ಪಪ್ಪ? ಅಬ್ಬಿ, ಟಿಫನ್ ಆಯ್ತಾ? ಹಾಂ, ಆಯಿತು. ಹಾಯ್ ಮಾಡಿ. ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ ಅದಕ್ಕೆ.
Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾವಿವತ್ತು ಊರಿಗೆ ಹೋದ್ವಿ ಅಲ್ವಾ, ಸೊ ಹಾಗಾಗಿ ಒನ್ ಡೇ ಟ್ರಿಪ್ ಹೋಗೋಣ ಅಂತ ಹೇಳಿ ಹೊರಟ್ವಿ. ನಾನು ಮತ್ತು ಅಪ್ಪ, ಅಮ್ಮ ಮತ್ತು ನಮ್ಮ ಯಜಮಾನ್ರು, ಹಾಗೆ ಮಾಮ, ಅಕ್ಕ, ಭಾವ, ಹೀಗೆ ತಂಗಿ, ತಂಗಿ ಗಂಡ ಮತ್ತು ಎಲ್ಲರೂ ಮಕ್ಕಳ ಸಮೇತ ಎಲ್ಲ ಕೂಡ ಟ್ರಿಪ್ ಹೋಗೋಣ, ಒನ್ ಡೇ ಟ್ರಿಪ್ಪು ಅಂತ ಹೇಳಿ ನಾವೆಲ್ಲ ರೆಡಿಯಾಗಿ ಹೊರಟ್ವಿ. ಹಾಗೆ ನೀವು ಆವಾಗಲೇ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ ಅಲ್ವಾ, ನಮ್ಮ ಯಜಮಾನ್ರು ಆ ಕಾರಲ್ಲಿ ಹೊರಟರು, ಅಪ್ಪ ಅಮ್ಮ ಮತ್ತು ಆಂಟಿ ಎಲ್ಲರನ್ನೂ ಕರ್ಕೊಂಡು ಮಕ್ಕಳನ್ನೆಲ್ಲ. ಹಾಗೆ ನಾವು ಕೂಡ ಇನ್ನೊಂದು ಕಾರಲ್ಲಿ, ಅಂದರೆ ಮಾಮ ತಂದಿದ್ರಲ್ಲ ಆ ಕಾರಲ್ಲಿ ನಾವು ಕೂಡ ಹೊರಟ್ವಿ. ಸೊ ಹೀಗೇ ಹೋಗ್ತಾ ಎಲ್ಲರೂ ಫ್ಯಾಮಿಲಿ ಜೊತೆ ಹೋದರೆ ಎಷ್ಟು ಚೆನ್ನಾಗಿರುತ್ತಲ್ವ ನೋಡಿ. ಮಕ್ಕಳೆಲ್ಲ ಸಾಂಗೆಲ್ಲ ಕೇಳ್ತಾಯಿದ್ರು. ಕಾರ್ನಲ್ಲಿ ಮ್ಯೂಸಿಕ್ ಇರೋದ್ರಿಂದ ನಾನು ಅದನ್ನೆಲ್ಲ ರಿಮೂವ್ ಮಾಡಿ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಆನ್ the way ನಾವು ಹೋಗಬೇಕಾದ್ರೇ ಅಲ್ಲಿ ಗಂಡ ಹೆಂಡತಿ ಇಬ್ಬರು ಇದ್ದರು ಆ ಮನೆಯಲ್ಲಿ. ಸೊ ಚಿಕ್ಕದೊಂದು ಶಾಪ್ನ ಇಟ್ಕೊಂಡಿದ್ದಾರೆ. ಅಲ್ಲಿ ನಮಗೆ ಟೀ, ಕಾಫಿ ಅಥವಾ ಸ್ನ್ಯಾಕ್ಸ್ ಏನಾದರೂ ಬೇಕಂದರೆ ಅವರು ಮಾಡಿಕೊಡ್ತಾರೆ, ಕಾಫಿ ಟೀ ಏನಾದರೂ. ಸೊ ಕಾಫಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅಲ್ಲಿ ಕಾಫಿನ ಕುಡಿಯೋಣ ಅಂತ ಹೇಳಿ ಅಲ್ಲಿ ಸ್ಟಾಪ್ ಮಾಡಿದ್ವಿ ಒಂದು ಕಡೆ. ಸೊ ನಮ್ಮನೆಯವರು ಒಳಗೆ ಹೆಂಗಿಟ್ಟಿದ್ದಾರೆ ಅಂತ ನೋಡ್ಲಿಕ್ಕೆ ಬಂದರು. ಹಾಗೆ ಊಟ ತಿಂಡಿಗೆ ಏನಾದರೂ ಸಿಗುತ್ತಾ ಅಂತ ಹೇಳಿ. ಹಾಗೆ ನಾನು ಕೂಡ ಒಳಗೆ ಹೋದರೆ ಚಿಕ್ಕದಾದ ಗಿಳಿ ಹಾಗೆ ಕೂಗ್ತಾಯಿತ್ತು, ಸೌಂಡ್ ಮಾಡ್ತಾಯಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ಎಲ್ಲ ಹೊರಗಡೆನೇ ಇದ್ದರು. ನಾನು ಬಂದೆ, ಒಳಗಡೆ ಬಂದೆ. ಒಳಗಡೆ ಬಂದು ಆ ಗಿಳಿನ ಜೊತೆ ಸ್ವಲ್ಪ ಟೈಮು ಆಟಾಡೋಣ ಅಂತ ಹೇಳಿ ಬಂದೆ. ಟೈಮ್ ಆಗಿದ್ದು ಕೂಡ ಗೊತ್ತೇ ಆಗಲಿಲ್ಲ. ಹಾಗೆ ಒಂದು 5 ನಿಮಿಷ ಜೊತೆಲೇ ಇದ್ದೆ, ಸ್ವಲ್ಪ ರೀಲ್ಸ್ ಅದು ಇದು ಮಾಡಿಕೊಂಡೆ. ಅದು ಆ ಆಂಟಿ ಹೇಳ್ದಂಗೆ ಕೇಳ್ತಾ ಇತ್ತು ಆಯಿತಾ, ಅಷ್ಟು ಆ್ಯಕ್ಟಿವ್ ಆಗಿತ್ತು, ಮುದ್ದು ಮುದ್ದಾಗಿತ್ತು. ಎಷ್ಟು ಸೌಂಡ್ ಮಾಡ್ತಿತ್ತು ಗೊತ್ತಾ? ಅದೇ ಆ ಆಂಟಿ ಇದ್ರಲ್ಲ, ಆ ಆಂಟಿ ಹೇಗೆ ಹೇಳ್ತಿದ್ರು, ಅವ್ರೇನಾದ್ರು ಸ್ಟಾಪ್ ಅಂದರೆ ಸ್ಟಾಪ್ ಅಂತ ಹೇಳ್ತಾಯಿದ್ರು. ಹಾಗೆಯೇ ನಾವು ಅಲ್ಲಿಂದ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಹಾಗೆ ಕಾಫಿ ಎಲ್ಲ ಮುಗಿಸ್ಕೊಂಡು ಭಗಂಡೇಶ್ವರ ತಲಕಾವೇರಿ ಕ್ಷೇತ್ರ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ತಲಕಾವೇರಿ ಅಥವಾ ತಲಕಾವೇರಿ ಸಾಮಾನ್ಯವಾಗಿ ಕಾವೇರಿ ನದಿಯ ಉಗಮ ಸ್ಥಾನ ಮತ್ತು ಅನೇಕ ಹಿಂದೂಗಳಿಗೆ ಪವಿತ್ರ ಸ್ಥಳವೆಂದು ಪರಿಗಣಿಸಲ್ಪಟ್ಟ ಸ್ಥಳ ಆಗಿದೆ. ಇದು ದಕ್ಷಿಣ ಭಾರತದ ಕರ್ನಾಟಕದ ರಾಜ್ಯದ ಕೊಡಗು ಜಿಲ್ಲೆಯಲ್ಲಿ ಕೂರ್ಗ್ ಅಥವಾ ಭಾಗಮಂಡಲದ ಬಳಿಯ ಬ್ರಹ್ಮಗಿರಿ ಬೆಟ್ಟಗಳ ಮೇಲೆ ಇದೆ. ಇದು ಕೇರಳದ ಕಾಸರಗೋಡು ಜಿಲ್ಲೆಯ ಗಡಿಗೆ ಹತ್ತಿರದಲ್ಲಿದೆ. ತಲಕಾವೇರಿ ಸಮುದ್ರ ಮಟ್ಟದಿಂದ 1276 ಮೀಟರ್ ಎತ್ತರದಲ್ಲಿದೆ. ಕಾವೇರಿಯ ಮೂಲವಾಗಿ ಅದರ ಸಾಂಪ್ರದಾಯಿಕ ಸ್ಥಾನಮಾನದ ಹೊರತಾಗಿಯೂ ಮಾನ್ಸೂನ್ ಮಳೆಯ ಸಮಯದಲ್ಲಿ ಹೊರತುಪಡಿಸಿ ಈ ಸ್ಥಳದಿಂದ ಮುಖ್ಯ ನದಿ ಪಾತ್ರಕ್ಕೆ ಶಾಶ್ವತವಾದ ಗೋಚರ ಹರಿವು ಇರುವುದಿಲ್ಲ. ಹಾಗೆ ನದಿಯ ಉಗಮ ಸ್ಥಾನ ಎಂದು ಹೇಳಲಾಗುವ ಬೆಟ್ಟದ ಇಳಿಜಾರಿನಲ್ಲಿ ಒಂದು ಕೆರೆ ಅಥವಾ ಕುಂಡಿಕೆಯನ್ನು ನಿರ್ಮಿಸಲಾಗಿದೆ. ಇದು ಒಂದು ಸಣ್ಣ ದೇವಾಲಯವನ್ನು ಸಹ ಹೊಂದಿದೆ ಮತ್ತು ಈ ಪ್ರದೇಶವು ಆಗಾಗ್ಗೆ ಯಾತ್ರಿಕರಿಂದ ಭೇಟಿ ನೀಡಲ್ಪಡುತ್ತದೆ. ಈ ನದಿಯು ಈ ಕೆರೆಗೆ ನೀರುಣಿಸುವ ಬುಗ್ಗೆಯಾಗಿ ಹುಟ್ಟುತ್ತದೆ. ಇದು ವಿಶೇಷ ದಿನಗಳಲ್ಲಿ ಸ್ನಾನ ಮಾಡಲು ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿದೆ. ನಂತರ ನೀರು ನೆಲದಡಿಯಲ್ಲಿ ಹರಿಯುತ್ತದೆ ಮತ್ತು ಸ್ವಲ್ಪ ದೂರದಲ್ಲಿ ಕಾವೇರಿ ನದಿಯಾಗಿ ಹೊರಹೊಮ್ಮುತ್ತದೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯವನ್ನು ವ್ಯಾಪಕವಾಗಿ ನವೀಕರಿಸಲಾಗಿದೆ. ಇತ್ತೀಚೆಗೆ 2007ರಲ್ಲಿ ರಾಜ್ಯ ಸರ್ಕಾರವು ಇದನ್ನು ನವೀಕರಿಸಿದೆ. ಕಾವೇರಿ ಸಂಕ್ರಮಣ ಅಂದರೆ ಆಡು ಮಾತಿನಲ್ಲಿ ಚಾಂಗ್ರಾಂಡಿ ಅಂತ ಕರೀತಾರೆ. ದಿನದಂದು ಹಿಂದೂ ಕ್ಯಾಲೆಂಡರ್ನ ತುಲಾ ಮಾಸದ ಮೊದಲ ದಿನ, ಸಾಮಾನ್ಯವಾಗಿ ಅಕ್ಟೋಬರ್ ಮಧ್ಯದಲ್ಲಿ ಬರುತ್ತದೆ. ಪೂರ್ವ ನಿರ್ಧರಿತ ಸಮಯದಲ್ಲಿ ನೀರಿನ ಬುಗ್ಗೆಯಿಂದ ನೀರು ಚಿಮ್ಮಿದಾಗ ನದಿಯ ಉಗಮ ಸ್ಥಾನವು ಹೇಗೆ ಹೊರಹೊಮ್ಮುತ್ತದೆ ಎಂಬುದನ್ನು ವೀಕ್ಷಿಸಲು ನೆರೆಯ ರಾಜ್ಯಗಳಿಂದ ಸಾವಿರಾರು ಯಾತ್ರಿಕರು ನದಿಯ ಉಗಮ ಸ್ಥಾನಕ್ಕೆ ಸೇರುತ್ತಾರೆ. ಕಾವೇರಿಯ ದಡದಲ್ಲಿರುವ ಯಾತ್ರಾ ಪಟ್ಟಣಗಳಲ್ಲಿ ಈ ದಿನವನ್ನು ಆಚರಿಸಲಾಗುತ್ತದೆ. ತಲಕಾವೇರಿಯು ಭಾಗಮಂಡಲದಿಂದ ಸುಮಾರು 8 ಕಿಲೋಮೀಟರ್ ಅಂದರೆ 5 ಮೈಲಿ ದೂರದಲ್ಲಿದೆ. ಪಾಣತ್ತೂರಿನಿಂದ ಕೇರಳ 36 ಕಿಲೋಮೀಟರ್ ಅಂದರೆ 22 ಮೈಲಿ ಮತ್ತು ಕೊಡಗು ಜಿಲ್ಲೆಯ ಪ್ರಧಾನ ಕಚೇರಿಯಾದ ಮಡಿಕೇರಿಯಿಂದ 48 ಕಿಲೋಮೀಟರ್ ಅಂದರೆ 30 ಮೈಲಿ ದೂರದಲ್ಲಿದೆ. ಈ ಭಗಂಡೇಶ್ವರ ದೇವಸ್ಥಾನದಲ್ಲಿ ನಾವು ನೋಡುವಂತಹ ದೇವರ ಸನ್ನಿಧಿಗಳಂತ ಅಂದರೆ ಇಲ್ಲಿರುವ ದೇವಾಲಯವು ಕಾವೇರಮ್ಮನ ದೇವಿಗೆ ಅರ್ಪಿತವಾಗಿದೆ. ಇಲ್ಲಿ ಪೂಜಿಸಲ್ಪಡುವ ಇತರ ದೇವತೆಗಳೆಂದರೆ ಅಗಸ್ತ್ಯೇಶ್ವರ. ಇದು ಕಾವೇರಿ ಮತ್ತು ಅಗಸ್ತ್ಯ ಋಷಿಗಳ ನಡುವಿನ ಸಂಬಂಧವನ್ನು ಸೂಚಿಸುತ್ತದೆ. ಕಾವೇರಿ ಮತ್ತು ಗಣೇಶನ ನಡುವಿನ ಸಂಪರ್ಕವು ಶ್ರೀರಂಗಂವರೆಗೆ ವಿಸ್ತರಿಸುತ್ತದೆ. ಅಲ್ಲಿ ರಂಗನಾಥ ದೇವಾಲಯವನ್ನು ಸ್ಥಾಪಿಸುವಲ್ಲಿ ಗಣೇಶನ ಪಾತ್ರವಿದೆ. ತಿರುಮಕೂಡಲು, ನರಸೀಪುರ, ಕಬಿನಿ, ಕಾವೇರಿ ಮತ್ತು ಪೌರಾಣಿಕ ಸ್ಫಟಿಕ ಸರೋವರದ ಸಂಗಮದಲ್ಲಿರುವ ದೇವಾಲಯವು ಅಗಸ್ತ್ಯವಾರರಿಗೆ ಸಮರ್ಪಿತವಾಗಿದೆ. ಹಾಗೆಯೇ ನಾವು ಕೂಡ ಅಲ್ಲಿ ವಿಡಿಯೋ ಚಿತ್ರೀಕರಣ ಇರೋದಿಲ್ಲ, ಸೊ ಹೊರಗಡೆ ನಿಂತ್ಕೊಂಡು ಹಾಗೆ ವಿಡಿಯೋ ಕೂಡ ಮಾಡ್ಕೊಬೋದು. ಸೊ ನಾನೇ ಹಾಗೆ ಸುಮ್ಮನೆ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ.
ಸೊ ಅಲ್ಲಿ ಯಾರನ್ನು ಕೂಡ ವೀಡಿಯೋ ಮಾಡಲಿಕ್ಕೆ ಬಿಡೋದೇ ಇಲ್ಲ ಆ ದೇವಸ್ಥಾನದೊಳಗಡೆ. ಹಾಗೆಯೇ ಅಲ್ಲಿ ಭಗಂಡೇಶ್ವರ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಇತ್ತು. ನಾವು ಎಲ್ಲರೂ ಪ್ರಸಾದಕ್ಕೆ ಅಂತ ನಿಂತ್ಕೊಂಡ್ವಿ. ಸ್ವಲ್ಪ ರಶ್ ಇತ್ತು, ಆದರೂ ಕೂಡ ತುಂಬ ಭಕ್ತಾದಿಗಳು ಬರ್ತಾರೆ. ಕೊಡಗಿನವರೇ ಆದ್ದರಿಂದ ತುಂಬ ಜನ ಬಂದಿದ್ದರು. ಸೊ ಹಾಗಾಗಿ ನಾವು ಕೂಡ ಅಲ್ಲಿ ಪ್ರಸಾದನ ಸೇವಿಸಿ ನೆಕ್ಸ್ಟ್ ನಾವು ಹೋಗಬೇಕಾಗಿದ್ದು ತಲಕಾವೇರಿಗೆ. ಸೊ ಅಲ್ಲೇ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನ್ನ ಮಕ್ಕಳು ನೋಡಿ ಇಲ್ಲಿ ಎಲ್ಲ ಆಟ ಆಡ್ತಿದ್ದಾರೆ. ತಂಗಿನ ಎತ್ಕೊಂಡು ಓಡಾಡಿಸ್ತಿದ್ದಾನೆ ನನ್ನ ಮಗ. ಹೀಗೇ ಎಲ್ಲ ಮುಗಿಸಿ ನಾವು ಕೂಡ ಹೊರಟಿದ್ದು ತಲಕಾವೇರಿಗೆ. ಅಲ್ಲಿ ನೀವೇನಾದರೂ ಪರ್ಚೇಸ್ ಮಾಡಬೇಕಂದ್ರೆ ಪೂಜೆ ಸಾಮಾನು ಅದೆಲ್ಲ ಅಲ್ಲೇ ಸಿಗುತ್ತೆ. ನೀವು ಬೇಕಿದ್ದರೆ ಪರ್ಚೇಸ್ ಮಾಡ್ಕೋಬೋದು. ಮತ್ತು ಅಲ್ಲಿ ಯಾರಿಗಾದ್ರೂ ಅರ್ಚನೆ ಬೇಕಂದರೆ ಅರ್ಚನೆ ಕೂಡ ಮಾಡಿಕೊಡ್ತಾರೆ. ಮಾಡಿಸ್ಕೊಂಡು ನೀವು ಬೇಕಾದರೆ ಆರಾಮಾಗಿ ಪ್ರಸಾದನ ತೊಗೊಂಡು ಬರ್ಬೋದು. ನಾವು ಕೂಡ ತಲಕಾವೇರಿಗೆ ಹೋಗೋಣ ಅಂತ ಹೇಳಿ ಮತ್ತೆ ಬಂದ್ವಿ. ಈಗ ಮತ್ತೆ ನಾವು ನೆಕ್ಸ್ಟ್ ಹೋಗಬೇಕಾಗಿರೋದು ತಲಕಾವೇರಿಗೆ. ಸೊ ಅಲ್ಲಿಂದ 8 ಕಿಲೋಮೀಟರ್ ದೂರದಲ್ಲಿ ಇದೆ ಭಗಂಡೇಶ್ವರ, ಅಂದರೆ ಭಾಗಮಂಡಲದಿಂದ ಅಲ್ಲಿಗೆ ತಲಕಾವೇರಿಗೆ 8 ಕಿಲೋಮೀಟರ್ ದೂರಕ್ಕೆ ನಾವಿವಾಗ ಹೋಗಬೇಕು. ಈಗ ನಮ್ಮ ಅಕ್ಕ ಆ ಕಾರಲ್ಲಿ ಕೂರ್ಲಾ ಈ ಕಾರಲ್ಲಿ ಕೂರ್ಲಾ ಅಂತ ಥಿಂಕ್ ಮಾಡ್ತಾ ಮತ್ತೆ ನಾವಿರೋ ಕಾರಲ್ಲಿ ಹೊರಟ್ವಿ ತಲಕಾವೇರಿಗೆ. ಸೊ ಅದು ಕೂಡ ಅದ್ಭುತವಾಗಿರುವಂತಹ ಪ್ಲೇಸ್ ಅಂತ ಹೇಳ್ಬೋದು. ನಮ್ಮನೆಯವ್ರು ಮಾತ್ರ ಕೈಗೆ ಸಿಗ್ತಿರಲಿಲ್ಲ. ಸೊ ಫುಲ್ ಫಾಸ್ಟಾಗಿ ಗಾಡಿ ಎಲ್ಲಿ ಅಂದರೆ ನಾವೆಲ್ಲಿ ಕರೆಕ್ಟಾಗಿ ಲೊಕೇಟ್ ಆಗ್ತೀವಿ ಅಲ್ಲಿ ಅವರು ಹಾಜರಿರ್ತಾಯಿದ್ರು. ನಾವು ತುಂಬ ಸ್ಲೋ ಆಗಿ ಹೋಗ್ತಾಯಿದ್ವಿ. ಸೊ ಹೀಗೆ ನಮ್ಮ ಮಾಮ ಕೂಡ ಸ್ವಲ್ಪ ದೂರ ನಡೀಲಿ ಅಂತ ಹೇಳಿ ಕಾರ್ನ ಮುಂದೆ ಹೋಗಿ ನಿಲ್ಲಿಸ್ಕೊಂಡ್ರು. ನಾನು ನಮ್ಮ ಅಕ್ಕ ಬಂದ್ವಿ. ನೋಡಿ ನಮ್ಮ ಮನೆಯವರು ಬಾಯ್ ಮಾಡಿ ಹೋಗ್ತಾ ಇದ್ದಾರೆ. ಹಾಗೆಯೇ ನಾವಿವತ್ತು ಬ್ರಹ್ಮಗಿರಿ ಬೆಟ್ಟವು ದೇವಾಲಯದ ಪಕ್ಕದಲ್ಲೇ ಇದೆ. ಬೆಟ್ಟದ ತುದಿಗೆ ಹೋಗಲು ಹಲವಾರು ಮೆಟ್ಟಲುಗಳಿವೆ. ಅಲ್ಲಿಂದ ಸುತ್ತಮುತ್ತಲಿನ ಬೆಟ್ಟಗಳ 360 ಡಿಗ್ರಿ ನೋಟವನ್ನು ಕಾಣಬಹುದು. ಹತ್ತಿರದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು 117 ಕಿಲೋಮೀಟರ್ 70 ಮೈಲಿ ದೂರದಲ್ಲಿರುವ ಕಣ್ಣೂರಿನಲ್ಲಿದೆ. ಹತ್ತಿರದ ರೈಲು ನಿಲ್ದಾಣವು 72 ಕಿಲೋಮೀಟರ್ ಅಂದರೆ 40 ಮೈಲಿ ದೂರದಲ್ಲಿರುವ ಕೇರಳದ ಕಾಯಿಂಗಾಡ್ನಲ್ಲಿದೆ. ಅಂದರೆ ಅಲ್ಲಿ ಇದು ಪಶ್ಚಿಮ ಘಟ್ಟಗಳ ದಟ್ಟ ಕಾಡುಗಳಲ್ಲಿ ನೆಲೆಗೊಂಡಿದ್ದು ವಾರ್ಷಿಕವಾಗಿ 700 ಸೆಂಟಿಮೀಟರ್ ಅಂದರೆ 280 ಇಂಚುರಷ್ಟು ಮಳೆ ಬೀಳುತ್ತದೆ. ಇದು ಕರ್ನಾಟಕದ ರಾಜ್ಯದ ಅತ್ಯಂತ ತೇವಭರಿತ ಸ್ಥಳಗಳಲ್ಲಿ ಒಂದಾಗಿದೆ. ತಲಕಾವೇರಿಯಲ್ಲಿ ಆಚಾರ್ ಕುಟುಂಬ ಅಂತ ಅಂದರೆ ತಲಕಾವೇರಿಯಲ್ಲಿ ಆಚಾರ್ ಕುಟುಂಬವು ಆರಂಭದ 10 ತಲೆಮಾರುಗಳು ಮತ್ತು ಸುಮಾರು 220ರಿಂದ 240 ವರ್ಷಗಳ ಹಿಂದೆ ಪ್ರಾರಂಭವಾಗುತ್ತದೆ. ವೆಂಕಪ್ಪಯ್ಯ ಎಂಬ ಬ್ರಾಹ್ಮಣ ಮತ್ತು ಅವನ ಇಬ್ಬರು ಸಹೋದರರು ತಮ್ಮ ಕುಟುಂಬಗಳೊಂದಿಗೆ ತೀರ್ಥಯಾತ್ರೆಗೆ ತಲಕಾವೇರಿಗೆ ಬಂದರು. ಲಿಂಗರಾಜ ಮೊದಲನೆಯವನು ಕ್ರಿಸ್ತಶಕ 1780ರಿಂದ 1790ರವರೆಗಿನ ಕೊಡಗಿನ ಆಡಳಿತಗಾರನಾಗಿದ್ದನು. ಒಂದು ರಾತ್ರಿ ದೇವರು ಲಿಂಗರಾಜನ ಕನಸಿನಲ್ಲಿ ಕಾಣಿಸಿಕೊಂಡು ಪ್ರಸಿದ್ಧ ತಲಕಾವೇರಿಗೆ ಭೇಟಿ ನೀಡುವ ಬ್ರಾಹ್ಮಣ ಕುಟುಂಬವಿದೆ ಎಂದು ಸೂಚಿಸಿದನು. ದೇವರು ಲಿಂಗರಾಜನಿಗೆ ಈ ಬ್ರಾಹ್ಮಣನನ್ನು ದೇವಾಲಯದಲ್ಲಿ ದೇವಾಲಯದಲ್ಲಿ ಅರ್ಚಕನನ್ನಾಗಿ ನೇಮಿಸಲು ಆಜ್ಞಾಪಿಸಿದನು. ರಾಜನು ತನ್ನ ಕನಸಿನಿಂದ ಎದ್ದ ನಂತರ ಅವನು ಈ ಬ್ರಾಹ್ಮಣ ಕುಟುಂಬವನ್ನು ಕರೆಸಿದನು. ರಾಜನ ದೂತರು ತಲಕಾವೇರಿಯಲ್ಲಿ ವೆಂಕಪ್ಪಯ್ಯನನ್ನು ಕಂಡುಕೊಂಡು ರಾಜನ ಬಯಕೆಯ ಬಗ್ಗೆ ಅವನಿಗೆ ತಿಳಿಸಿದರು. ವೆಂಕಪ್ಪಯ್ಯನು ರಾಜನ ದೂತರೊಂದಿಗೆ ತಲಕಾವೇರಿಯಿಂದ ಮಡಿಕೇರಿಗೆ ಹೋದನು. ರಾಜನನ್ನು ಭೇಟಿ ಮಾಡಲು ಸುಮಾರು 24 ಮೈಲಿ ದೂರದಲ್ಲಿ ಇದೆ. ಲಿಂಗರಾಜ ವೆಂಕಪ್ಪಯ್ಯನನ್ನು ಬರಮಾಡಿಕೊಂಡು ದೇವಾಲಯದಲ್ಲಿ ದೈನಂದಿನ ಪೂಜೆಯನ್ನು ಪ್ರಾರಂಭಿಸಲು ವಿನಂತಿಸಿಕೊಂಡರು. ದೇವಾಲಯದಲ್ಲಿ ವೆಂಕಪ್ಪಯ್ಯನ ಸೇವೆಗಳಿಗೆ ಹಣ ನೀಡಲು ರಾಜನು ಒಂದು ದತ್ತಿಯನ್ನು ಸ್ಥಾಪಿಸಿದನು. ಇದು ತಲಕಾವೇರಿಯ ಆಚಾರ್ ಕುಟುಂಬದ ಆರಂಭವಾಗಿತ್ತು. ಲಿಂಗರಾಜನು ವೆಂಕಪ್ಪಯ್ಯನವರಿಗೆ ನೀಡಿದ ಪೌರೋಹಿತ್ಯವು ಅನೇಕ ತಲೆಮಾರುಗಳ ಮೂಲಕ ಅವರ ಉತ್ತರಾಧಿಕಾರಿಗಳಿಗೆ ತಲುಪಿದೆ. ಹೆಚ್ಚಿನ ಪುರೋಹಿತರಂತೆ ಇದು ಆನುವಂಶಿಕವಾಗಿದೆ ಮತ್ತು ಕುಟುಂಬದ ಎಲ್ಲ ಪುರುಷ ಸದಸ್ಯರು ದೇವಾಲಯದಲ್ಲಿ ಅರ್ಚಕರಾಗುವ ಜನ್ಮಸಿದ್ಧ ಹಕ್ಕನ್ನು ಹೊಂದಿದ್ದಾರೆ. ಪ್ರಸ್ತುತ ಆಚಾರ್ಗಳು ವೆಂಕಪ್ಪಯ್ಯನವರ 9ನೇ ತಲೆಮಾರಿನವರು. ಹಾಗೆಯೇ ಅಲ್ಲಿರುವಂತಹ ವ್ಯೂ ಪಾಯಿಂಟ್ನ ಕೂಡ ನೋಡ್ತಾ ನಿಂತಿದ್ವಿ. ಸೊ ತುಂಬ ಅದ್ಭುತವಾದಂತಹ ದೃಶ್ಯ ಅನಿಸುತ್ತೆ. ಸೊ ನೋಡಿ, ಅಲ್ಲಿ ಒಂಥರ ಹೊಗೆ ಆಚೆ ಬರ್ತಾ ಇರೋ ಥರ ಎಷ್ಟು ಚೆಂದ ಕಾಣಿಸ್ತದೆ ಅಂದರೆ ಅಲ್ಲಿಂದ ಹೋಗ್ಲಿಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿದೆ ಅಲ್ವಾ? ನೋಡ್ತಾ ಇದ್ದೀರಲ್ವಾ? ಸೊ ಅದ್ಭುತವಾಗಿರೋಂಥ ದೃಶ್ಯನ ನೋಡಿದ್ವಿ. ಹಾಗೆಯೇ ಕಾವೇರಿ ಉಗಮ ಆದಂತಹ ಸ್ಥಳಕ್ಕೆ ಕೂಡ ಹೊರಟ್ವಿ ಎಲ್ಲರೂ ಕೂಡ. ಸ್ವಲ್ಪ ಮೆಟ್ಲು ಹತ್ಬೇಕಷ್ಟೇ, ಜಾಸ್ತಿ ಏನು ಹತ್ತುವಾಗಿಲ್ಲ. ಹಾಗೆ ಕಾವೇರಿ ಕರ್ನಾಟಕದ ಜೀವನದಿ ಅಂತ ಕೂಡ ಹೇಳ್ತಾರೆ. ಸೊ ನನಗೆ ಇದು ವಿಷ್ಣು ಸರ್ ನೆನಪಾಯಿತು. ಈ ತಲಕಾವೇರಿಗೆ ಹೋದಾಗ ವಿಷ್ಣು ಸರ್ ಸಾಂಗ್ ನೆನಪಾಯಿತು. ಅದೇ ಕನ್ನಡ ನಾಡಿನ ಜೀವನದಿ ಕಾವೇರಿ ಅನ್ನೋ ಸಾಂಗು ನೆನಪಾಯಿತು. ಹಾಗೆಯೇ ಕೊಡಗು ಜಿಲ್ಲೆಯ ಪಶ್ಚಿಮ ಘಟ್ಟದಲ್ಲಿ ತಲಕಾವೇರಿ ಎಂಬ ಸ್ಥಳದಲ್ಲಿ ಉಗಮಿಸುವ ಈ ನದಿ ಮೈಸೂರು ಜಿಲ್ಲೆಯ ಮೂಲಕ ತಮಿಳುನಾಡಿಗೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಮುಖ್ಯವಾಗಿ ದಕ್ಷಿಣ ಪೂರ್ವ ದಿಶೆಯಲ್ಲಿ ಹರಿಯುವ ಈ ನದಿಯ ಪಥ ಸುಮಾರು 265 ಕಿಲೋಮೀಟರ್ಗಳಷ್ಟು ಉದ್ದವಾಗಿದೆ. ಜಲನಯನ ಪ್ರದೇಶ 81,155 ಕಿಲೋಮೀಟರಷ್ಟು ಇದೆ. ಅಂದರೆ ಬ್ರಹ್ಮನ ಮಗಳಾದ ಲೋಪಮುದ್ರ ಭೂಲೋಕದಲ್ಲಿ ಲೋಕೋದ್ಧಾರಕ್ಕಾಗಿ ವಾಸಿಸುತ್ತಿದ್ದಳು. ಕವೇರನೆಂಬ ಮುನಿಯು ಬ್ರಹ್ಮನನ್ನು ಕುರಿತು ತಪಸ್ಸನ್ನಾಚರಿಸಿ ಬ್ರಹ್ಮನಿಂದ ವರವನ್ನು ಪಡೆದನು. ನದಿಯ ಉಗಮಕ್ಕಾಗಿ ಮುನಿಗಳು ಸೂಕ್ತ ಜಾಗದ ಅನ್ವೇಷಣೆಯಲ್ಲಿ ಇರುವುದನ್ನು ತಿಳಿದಿದ್ದ ಗಣೇಶ ಇದೇ ಜಾಗ ಸೂಕ್ತವಾಗಿದೆ ಎಂದೆನಿಸಿ ಕಮಂಡಲವನ್ನು ನೆಲದ ಮೇಲೆ ಇಟ್ಟುಬಿಟ್ಟನು. ಅಲ್ಲಿಯೇ ಹಾರಾಡುತ್ತಿದ್ದ ಕಾಗೆಯೊಂದು ಕಮಂಡಲವನ್ನು ತಾಕುವಂತೆ ಕುಳಿತುಕೊಂಡನು. ಅಷ್ಟರಲ್ಲಿ ಹಿಂತಿರುಗಿದ ಅಗಸ್ತ್ಯ ಮುನಿಗಳು ಕಾಗೆಯನ್ನು ನೋಡಿ ಧಾವಂತದಿಂದ ಅದನ್ನು ಓಡಿಸಲು ಪ್ರಯತ್ನಿಸಿದಾಗ ಕಮಂಡಲದ ನೀರು ಚೆಲ್ಲಿತು. ಸಣ್ಣ ಪ್ರಮಾಣದ ಜಲವು ಜಲಧಾರೆಗೆ ನದಿಯಾಗಿ ಹರಿಯಿತು. ತಲಕಾವೇರಿಯ ಸ್ಥಳವನ್ನು ಈಗಲೂ ಪವಿತ್ರವೆಂದು ಪರಿಗಣಿಸಲಾಗುತ್ತಿದ್ದು ಇಲ್ಲಿ ನಿತ್ಯ ಪೂಜೆ ಪುನಸ್ಕಾರಗಳು ನಡೆಯುತ್ತಿವೆ. ಮಹಾಭಾರತದ ಆದಿಪರ್ವದಲ್ಲಿ ಅರ್ಜುನನು ತೀರ್ಥಯಾತ್ರೆಗೆ ಹೋಗಿದ್ದಾಗ ಈ ನದಿಯಲ್ಲಿ ಸ್ನಾನ ಮಾಡಿದನೆಂಬ ಉಲ್ಲೇಖವಿದೆ. ರಾಜಸೂಯ ಯಾಗದ ಸಮಯದಲ್ಲಿ ನಕುಲನು ಇಲ್ಲಿಗೆ ಬಂದಿದ್ದನೆಂದು ನಂಬಲಾಗಿದೆ. ಅಗಸ್ತ್ಯ ಮಹಾಮುನಿಯು ಲೋಪಮುದ್ರೆಯನ್ನು ಮದುವೆಯಾಗುವ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾನೆ. ಅದಕ್ಕೆ ಲೋಪಮುದ್ರೆ ಮೊದಲು ನಿರಾಕರಿಸುತ್ತಾಳೆ. ಹಾಗೆಯೇ ನಾವು ಟೆಂಪಲ್ನ ವಿಸಿಟ್ ಮಾಡಿ ರಿಟರ್ನ್ ಹೊರಟ್ವಿ. ಗೋಬಿನ ತಿಂದು ಹೊರಟ್ವಿ. ಬಾಯ್ ಎಲ್ರಿಗೂ.